Bigg Boss Kannada season 10ರ ಕೊನೆಯ ವಾರದ ಕಳಪೆ ಪಟ್ಟ ಯಾರು ಅನ್ನೋ ಪ್ರಶ್ನೆಗೆ ಇದೀಗ ಉತ್ತರ ಸಿಕ್ಕಿದೆ. ಬಿಗ್ ಬಾಸ್ ಲೇಟೆಸ್ಟ್ ಪ್ರೊಮೋವನ್ನ ರಿಲೀಸ್ ಮಾಡಿದ್ದು, ಕೊನೆಯ ವಾರದ ಕಳಪೆ ಪಟ್ಟ ಪ್ರತಾಪ್ ಪಾಲಾಗಿದೆ. ಮನೆಯ ಬಹುತೇಕ ಸ್ಪರ್ಧಿಗಳು ಕಳಪೆ ಪಟ್ಟವನ್ನ ಡ್ರೋನ್ ಪ್ರತಾಪ್ ಅವರಿಗೆ ಕೊಟ್ಟಿದ್ದಾರೆ. ವಿನಯ್ ಅವರು ಹಾಗೆಯೇ ಕಾರ್ತಿಕ್, ತುಕಾಲಿ ಸಂತೋಷ್ ಸೇರಿದಂತೆ ಮನೆಯ ಬಹುತೇಕ ಮಂದಿಯಿಂದ ಕಳಪೆ ಪಟ್ಟವನ್ನ ಪಡೆದುಕೊಂಡಿದ್ದಾರೆ ಡ್ರೋನ್ ಪ್ರತಾಪ್. ವಿನಯ್ ಅವರು ಕಳಪೆ ಪಟ್ಟ ಕೊಡುವುದಕ್ಕೆ ಕೊಟ್ಟ ರೀಸನ್, 15 ವಾರಗಳ ಜರ್ನಿಯನ್ನ ಕಂಪ್ಲೀಟ್ ಆಗಿ ತಗೊಂಡ್ರೆ ಪ್ರತಾಪ್ಗೆ ನಾನು ಕಳಪೆ ಪಟ್ಟವನ್ನ ಕೊಡ್ತಿದ್ದೀನಿ ಅಂತ ಹೇಳಿದ್ದಾರೆ. ಇನ್ನು ಕಾರ್ತಿಕ್ ಅವರು ಹೇಳಿದಂತೆ ಪ್ರತಾಪ್ ಅವರ ಪರ್ಫಾರ್ಮೆನ್ಸ್ ಝೀರೋ. ಪ್ರತಾಪ್ ಎಲ್ಲೋ ಅಲ್ಲಿಲ್ಲೊಂದು ಕಡೆ ಪರ್ಫಾರ್ಮ್ ಮಾಡಿರುವುದನ್ನು ನಾನು ನೋಡಿದ್ದೇನೆ ಅಂತ ಹೇಳಿದ್ದಾರೆ. ಇನ್ನು ಸಂಗೀತ ಅವರು ಪ್ರೋಮೋದಲ್ಲಿ ಹೇಳಿದಂತೆ ನನ್ನ ಪ್ರಕಾರ ಕಳಪೆ ಯಾರು ಇಲ್ಲ ಅಂತ ಹೇಳಿದ್ದಾರೆ. ಕಳಪೆ ಸ್ಪರ್ಧಿ ಧರಿಸುವಂತಹ ಬಟ್ಟೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ಬೇಸರದಿಂದಲೇ ಡ್ರೋನ್ ಪ್ರತಾಪ್ ಸ್ವೀಕರಿಸಿದ್ದಾರೆ. ಈ ಸಂದರ್ಭ ಭಾವುಕರಾಗಿದ್ದ ಪ್ರತಾಪ್ ಸಂಗೀತ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಿದ್ದಾರೆ. ಇಷ್ಟು ವಾರಗಳ ಕಾಲ ನನ್ನ ಪರವಾಗಿ ಸಂಗೀತ ದೀದಿ ಇದ್ದಿದ್ರು, ಅವರಿಗೆ ನಾನು ಗ್ರೇಟ್ಫುಲ್ ಅಂತ ಹೇಳಿದ್ದಾರೆ. ಪ್ರತಾಪ್ಗೆ ಕಳಪೆ ಪಟ್ಟ ಸಿಗುವಾಗ ಸಂಗೀತ ಭಾವುಕರಾಗಿ ಕಣ್ಣೀರನ್ನ ಹಾಕಿರುವುದನ್ನು ಕೂಡ ಕಾಣಬಹುದಾಗಿದೆ. ಯಾಕಂದ್ರೆ ಸಂಗೀತ ಮತ್ತು ಪ್ರತಾಪ್ ಬಾಂಡಿಂಗ್ ಬಿಗ್ ಬಾಸ್ ಮನೆಯಲ್ಲಿ ತುಂಬಾನೇ ಚೆನ್ನಾಗಿತ್ತು. ಅಕ್ಕ ತಮ್ಮನ ಬಾಂಡಿಂಗನ್ನು ನೋಡಿ ಇವರಿಬ್ಬರ ಬಾಂಧವ್ಯ ಹೀಗೆ ಇರಲಿ ಅಂತ ವೀಕ್ಷಕರು ಕೂಡ ಆಶಿಸ್ತಾ ಇದ್ರು. ಆ ಬಾಂಧವ್ಯ ಇಬ್ಬರ ನಡುವೆ ಈಗಲೂ ಕೂಡ ಇದೆ ಅನ್ನೋದನ್ನ ಈ ಪ್ರೋಮೋ ಸಾರಿ ಹೇಳ್ತಿದೆ. ಇನ್ನು ಪ್ರತಾಪ್ ಅವರನ್ನ ಜೈಲಿನ ಒಳಗಡೆ ಕಳಿಸ್ಬೇಕಿದ್ರೆ ಸಂಗೀತ ಅವರು ತಮ್ಮ ಪ್ರೀತಿಯ ತಮ್ಮನಿಗೆ ಮುತ್ತನ್ನ ಕೊಟ್ಟು ಕಳಿಸ್ಕೊಟ್ಟಿದ್ದಾರೆ. ನಂತರ ಬೇಸರದಲ್ಲಿದ್ದ ಸಂಗೀತ ಶೃಂಗೇರಿ, ಇದೇ ಈ ಮನೆಯಲ್ಲಿ ನಡೀತಾ ಇರೋದು, ಯಾರು ನನ್ನ ಪಕ್ಕದಲ್ಲಿ ನಿಲ್ತಾರೋ ಅವರು ಜೈಲಿಗೆ ಹೋಗ್ತಾರೆ ಅಂತ ಮಾತನಾಡಿದ್ದಾರೆ.